ಆತ್ಮೀಯರೇ, ರಿಟೈರ್ಮೆಂಟ್ ಅಂದರೆ ವಿಶ್ರಾಂತಿ. ರಿಟೈರ್ಮೆಂಟ್ ಆದಮೇಲೆ ನಮಗೆ ಪ್ರತಿ ವರ್ಷ ಆದಾಯ, ಫ್ಲೆಕ್ಸಿಬಲ್ ಇನ್ಕಮ್ ಇಲ್ಲ ಅಂದರೆ ಅಲ್ಲೂ ಕೂಡ ಹೋರಾಟ. ಎಷ್ಟೋ ಜನ ಕೆಲವರನ್ನು ನೋಡ್ತಾ ಇದ್ದೆ ನಾನು, ತುಂಬ ಚೆನ್ನಾಗಿ ದುಡಿಮೆ ಇದ್ದು ಒಳ್ಳೆ ಆದಾಯ ಇದ್ದು ಎಲ್ಲ ಇದ್ದಾಗ ಈ ಸೇವಿಂಗ್ಸ್ ಅನ್ನೋ ಕಾನ್ಸೆಪ್ಟಿಗೆ ಹೋಗದೇನೆ ಎಲ್ಲ ಹಣಗಳನ್ನು ಬಳಸ್ಕೊಂಡು ಖರ್ಚು ಮಾಡಿಕೊಂಡು ಮಕ್ಕಳು ಚೆನ್ನಾಗಿರಲಿ, ನೆರೆಹೊರೆಯವರು ಚೆನ್ನಾಗಿರಲಿ, ಬಂಧು ಬಾಂಧವರು ಚೆನ್ನಾಗಿರಲಿ, ಏನೋ ಪರಮಾತ್ಮ ಚೆನ್ನಾಗಿ ಕೊಟ್ಟಿದ್ದಾನೆ, ನಾನು ಆರೋಗ್ಯವಾಗಿದ್ದೀನಿ, ಈ ಥರ ಎಲ್ಲ ಹೇಳ್ತಾ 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 ಬಂದಿರೋರು ಈಗ ಯಾವುದೋ ಒಂದು ಸೆಕ್ಯೂರಿಟಿ ಗಾರ್ಡ್ ಆಗಿ 10-20 ಸಾವಿರ ರೂಪಾಯಿಗೆ ಕೆಲಸ ಮಾಡ್ತಾ ಇರೋದನ್ನು ನಾನು ಅಬ್ಸರ್ವ್ ಮಾಡಿದ್ದೀನಿ ಆತ್ಮೀಯರೇ. ವಯಸ್ಸಾದಮೇಲೆ ಪೀಸ್ಫುಲ್ ಮೈಂಡಿಂದ ಹೆಲ್ತಿಯಾಗಿ ನಾವು ಲೈಫನ್ನು ಲೀಡ್ ಮಾಡಬೇಕು ಅಂದರೆ ಫ್ಲೆಕ್ಸಿಬಲ್ ಇನ್ಕಮ್ ನಮಗೆ ಪ್ರತಿ ವರ್ಷ ಬರ್ತಾ ಇರಬೇಕು. ಪ್ರತಿ ವರ್ಷ ಬರಬೇಕು ಅಂದರೆ ಈಗ ನಾವು ಸ್ವಲ್ಪ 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 ಹಣನ ಪ್ರತಿ ವರ್ಷ LICಯಲ್ಲೇ ಹೂಡಿಕೆ ಮಾಡಬೇಕು. ನಮ್ಮಲ್ಲಿ ಒಂದು ಸಲ ಫಿಕ್ಸ್ಡ್ ಇನ್ಕಮ್ ಶುರುವಾಯಿತು ಅಂತಂದರೆ 10% ಗ್ಯಾರಂಟೀಡ್ ಇನ್ಕಮ್ಮು ನಿಮಗೆ ಟಿಲ್ ಡೆತ್ವರೆಗೂ ಕೂಡ ಕೊಡ್ತೀವಿ. ಟಿಲ್ ಆನ್ ಡೆತ್ ನಿಮ್ಮ ಮಕ್ಕಳಿಗೆ ನೆಕ್ಸ್ಟು ಅದು ಪಾಸ್ ಆಗ್ತದೆ. ನಿಮಗೂ ನಿಮ್ಮ ನಂತರವೂ ಜನ್ರೇಷನ್ ಟು ಜನ್ರೇಷನ್ ಪಾಸ್ ಆಗ್ತಕ್ಕಂಥ ಪಾಲಿಸಿ ನನ್ನಲ್ಲಿ ಇದೆ. LICನಲ್ಲಿ ಅತ್ಯುತ್ತಮವಾದ ಯೋಜನೆ ವೀಕ್ಷಕರೇ. ದಯವಿಟ್ಟು ಆತ್ಮೀಯರೇ, ನಾನು ಹೇಳ್ತಾ ಇದ್ದೀನಿ, ನಿಮ್ಮ ದುಡಿಮೆ ಚೆನ್ನಾಗಿದ್ದಾಗ, ನಿಮಗೆ ವಯಸ್ಸು ಕಡಿಮೆ ಇದ್ದಾಗ ಪ್ರತಿ ವರ್ಷ ಸ್ವಲ್ಪ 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 ಹಣನ ಸೇರಿಸ್ತಾ ಬನ್ನಿ. ನಿಮ್ಮ ಮಕ್ಕಳ ಮೇಲೆ ಭಾರವಾಗಿರಬಾರ್ದು ಆತ್ಮೀಯರೇ. ನಿಮ್ಮ ಮಕ್ಕಳೊಂದಿಗೆ ನೀವು ರೆಸ್ಪೆಕ್ಟಿವ್ ಪರ್ಸನ್ ಆಗಿರಬೇಕು. ನಿಮ್ಮ ಬದುಕು ಗೌರವಯುತವಾಗಿರಬೇಕು. ಹಾಗಿರಬೇಕು ಅಂದರೆ ನೀವು ಹಣ ತೊಡಗಿಸ್ಬೇಕಾಗಿರೋದು ಸೆವರನ್ ಗ್ಯಾರಂಟಿ ಇರ್ತಕ್ಕಂಥ ಪಂಚವಾರ್ಷಿಕ ಯೋಜನೆ ಅಡಿಯಲ್ಲಿ ನಮ್ಮ ಭಾರತ ದೇಶಕ್ಕೂ ಕೂಡ ನೆರವಾಗ್ತಕ್ಕಂಥ ಏಕೈಕ ಸಂಸ್ಥೆ ಅಂದರೆ ಭಾರತೀಯ ಜೀವ ವಿಮಾ ನಿಗಮ. ಸೆಂಟ್ರಲ್ ಗೌರ್ಮೆಂಟು, ಸೆವರನ್ ಗ್ಯಾರಂಟಿ. ಯೋಚನೆ ಮಾಡಿ ಗೆಳೆಯರೆ, ಮುಂದೆ ನಾವು ಬದುಕನ್ನು ಹೋರಾಟ ಮಾಡ್ತಾ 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 ಹೋಗಬೇಕಾ? ಹೆಂಗಾಗಿರ್ಬೇಕಾದ್ರೆ ಸ್ವಲ್ಪ ದುಡ್ಡನ್ನು ರಿಸರ್ವ್ ಇಡ್ತಾ ನೆಮ್ಮದಿಯಿಂದ ನಾವು ನಮ್ಮ ಜೀವನನ ಕಳಿಬೇಕಾ? ಆಲೋಚನೆ ಮಾಡಿ. ಆಲ್ the best, ಒಳ್ಳೆಯದಾಗಲಿ ನಿಮಗೆ.